ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಪುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಲಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತಿನ ದಿವಸ ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಆಶ್ಲೇಷ ಬಲಿ ಅದರ ಬಗ್ಗೆ ಕೆಲವು ಮುಖ್ಯವಾದ ಮಾಹಿತಿಯನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಬಹಳ ಜನ ನಮ್ಮಲ್ಲಿ ಕೇಳಿದ್ದುಂಟು, ಆಶ್ಲೇಷ ಬಲಿ ಅಂತ ಅಂತಾರಲ್ಲ, ಹಾಗಂದ್ರೆ ಏನು, ಆಶ್ಲೇಷ ಬಲಿಯನ್ನ ಎಲ್ಲಿ ಮಾಡ್ತಾರೆ ಮತ್ತು ಯಾಕೆ ಮಾಡ್ತಾರೆ, ಆಶ್ಲೇಷ ಬಲಿಯನ್ನ ಮಾಡೋ ಉದ್ದೇಶ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಶ್ಲೇಷ ಬಲಿ ಅಂತ ಅಂದ ಕೂಡಲೇ ನಮಗೆ ನೆನಪಿಗೆ ಬರುವಂತಹ ಪ್ರಸಿದ್ಧವಾದ ಊರು ಕುಕ್ಕೆ ಸುಬ್ರಮಣ್ಯ. ಸುಬ್ರಮಣ್ಯ ಅಂತ ಹೇಳಿ ಭಾರೀ ಪ್ರಖ್ಯಾತವಾಗಿರುವಂಥದ್ದು. ಆ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯನ ಆರಾಧನೆ, ವಾಸುಕಿಯ ಆರಾಧನೆಯನ್ನ ಮಾಡಿ ಆ ಆಶ್ಲೇಷ ಬಲಿಯನ್ನ ಮಾಡುವಂಥದ್ದು ಶಾಸ್ತ್ರದಲ್ಲಿ ವಿಹಿತವಾಗಿರುವಂಥದ್ದು. ಬಹಳಷ್ಟು ಜನ ಅದನ್ನ ಮಾಡ್ತಾರೆ. ಈ ಶಾಸ್ತ್ರದ ಹಿನ್ನೆಲೆಯನ್ನ ನೋಡೋದಾದ್ರೆ ಕಶ್ಯಪ ಮಹರ್ಷಿಗಳಿದ್ದಾರಲ್ಲ, ಕಶ್ಯಪ ಮಹರ್ಷಿಗಳು ಮಹಾಜ್ಞಾನಿಗಳಾಗಿರುವಂಥವರು, ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಂತಹ ಕಶ್ಯಪ ಮಹರ್ಷಿಗೆ 13 ಜನ ಪತ್ನಿಯರಿದ್ದಾರೆ. ಅದರಲ್ಲಿ ಕದ್ರು ಅನ್ನುವಂತಹ ಪತ್ನಿಯಲ್ಲಿ ಸರ್ಪಗಳ ಮಾತೆ ಕದ್ರು, ಅವಳಲ್ಲಿ ಹುಟ್ಟಿದಂತಹ ಮಕ್ಕಳೇ ತಕ್ಷಕ ಮತ್ತು ವಾಸುಕಿ ಪ್ರಧಾನವಾಗಿರುವಂತಹ ಮುಖ್ಯವಾಗಿರುವಂಥವರು. ಜೊತೆಗೆ ಅನಂತ, ಮಹಾಶೇಷ, ಕಪಿಲ, ನಾಗ, ಕುಳಿಕ, ಶಂಖಪಾಲ, ಭೂಧರ, ತಕ್ಷಕ, ವಾಸುಕಿ ಇವರನ್ನ ನವನಾಗರು ಅಂತ ಹೇಳಿ ಕರೀತಾ ಇದ್ದಾರೆ. ಶಾಸ್ತ್ರದ ಒಂದು ಹಿನ್ನೆಲೆಯಲ್ಲಿ ಅಷ್ಟೇ ಅಲ್ಲದೆ 59, ಇವರಲ್ಲೇ 59 ಮಂದಿ ಸರ್ಪಶ್ರೇಷ್ಠರಿದ್ದಾರೆ. ಅದರಲ್ಲಿ 16,000 ಪ್ರಕಾರಗಳ ಸರ್ಪಗಳಿದ್ದಾವೆ ಅಂತ ಹೇಳಿ ಬ್ರಹ್ಮಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಬಹಳಷ್ಟು ವಿಸ್ತಾರವಾಗಿರುವಂಥದ್ದು. ಈ ಕಥೆಯ ಅಂದ್ರೆ ಈ ವಿಷಯದ ಒಂದು ಹಿನ್ನೆಲೆಯಲ್ಲಿ ನಾವು ಆಶ್ಲೇಷ ಬಲಿಯ ವಿವರಣೆಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಸಾಮಾನ್ಯವಾಗಿ ಆಶ್ಲೇಷ ಬಲಿಯನ್ನ ಯಾರು ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಪೂಜಾ, ಆ ಆಶ್ಲೇಷ ಬಲಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಒಂದು ಸಂಕಲ್ಪವನ್ನ ಹೇಳ್ತಾರೆ. ಆ ಸಂಕಲ್ಪದಲ್ಲಿ ನಾವು ಆಶ್ಲೇಷ ಬಲಿಯನ್ನ ಯಾಕೆ ಮಾಡ್ತಾರೆ ಅನ್ನೋದನ್ನ ಆ ಸಂಕಲ್ಪದಲ್ಲಿ ಕಾಣಬಹುದು. ಸಂಕಲ್ಪವನ್ನ ನೋಡೋಣ. ಸಂಕಲ್ಪದಲ್ಲಿ ಹೇಳ್ತಾರೆ, ಜನ್ಮ ಜನ್ಮಾಂತರದಲ್ಲಿ, ಯಾವುದೇ ಜನ್ಮ ಆಗಿರಬಹುದು, ಎಲ್ಲ ಸಂಸ್ಕೃತದಲ್ಲಿದೆ, ನಾನು ಕನ್ನಡದಲ್ಲಿ ಹೇಳ್ಬಿಡ್ತೇನೆ ಎಲ್ಲರಿಗೂ ತಿಳಿಲಿ ಅಂತ. ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಪಾಪಗಳಿರಬಹುದು. ಅದು ಹೇಗೆ ಪಾಪ ಮಾಡ್ತೀವಿ ಅಂತ ಕೇಳಿದ್ರೆ, ಬಾಲ್ಯದಲ್ಲಾಗಬಹುದು, ಕೌಮಾರ್ಯದಲ್ಲಾಗ್ಬೋದು, ಯೌವನದಲ್ಲಾಗ್ಬೋದು, ಅಥವಾ ವಾರ್ಧಕ್ಯ ಮುಪ್ಪಿನಲ್ಲಾಗಬಹುದು. ಮಾಡಿರುವಂತಹ ಪಾಪಗಳು ಯಾವ್ಯಾವ ಪಾಪ ಅಂತ ಕೇಳಿದ್ರೆ, ತಂದೆ ತಾಯಿಯ ಮಾತನ್ನ ಕೇಳದೇ ಇರುವಂಥದ್ದು. ಅದು ಹೇಗೆ? ಜಾಗೃತ, ಸ್ವಪ್ನ, ಸುಷುಪ್ತ ಮೂರೂ ಅವಸ್ಥೆಯಲ್ಲೂ ಮಾತಿನಿಂದ, ಮನಸ್ಸಿನಿಂದ, ಶರೀರದಿಂದ ತಂದೆ ತಾಯಿಯ ಮಾತನ್ನ ಕೇಳದೇ ಇರುವಂಥದ್ದು. ತಿಳಿದು ಮತ್ತು ತಿಳಿಯದೆ ಮಾಡಿರುವಂತಹ ಪಾಪಗಳಿರಬಹುದು. ಅದರಲ್ಲೂ ಮುಖ್ಯವಾಗಿ ಆಶ್ಲೇಷ ಬಲಿಯನ್ನ ಮಾಡಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಅದಕ್ಕೆ ಹೇಳ್ಬಿಡ್ತಾರೆ ಸಂಕಲ್ಪದಲ್ಲಿ, ಸರ್ಪವಧ ದೋಷ ಪರಿಹಾರಾರ್ಥಂ, ಹಾವನ್ನ ಕೊಂದಾಕಿರೋದಾಗಿರಬಹುದು. ಚಕ್ಷುಶ್ರವ ಅಂತ ಕರೀತಾರೆ ಹಾವಿಗೆ. ಕಣ್ಣಿಗೆ ಕಣ್ಣನ್ನೇ ಕಿವಿಯಾಗಿ ಉಳ್ಳಂತಹ ಅತ್ಯದ್ಭುತವಾದ ಪ್ರಾಣಿ ಆ ಚಕ್ಷುಶ್ರವ ಅಂತ ಅನ್ನುವಂತಹ ಆ ಹಾವನ್ನ ಸಂಹಾರ ಮಾಡಿದ್ದಾಗಿರಬಹುದು. ಅಥವಾ ಸರ್ಪಶಾಪ ನಿವೃತ್ಯರ್ಥಂ, ಆ ಸರ್ಪವನ್ನ ನಾಶ ಮಾಡಿದಂತಹ ದೋಷ ಏನಾದರೂ ಇದ್ರೆ, ನಮ್ಗೆ ಗೊತ್ತಿಲ್ಲ, ಎಷ್ಟೋ ಜನ ಜ್ಯೋತಿಷ್ಯಕಾರರ ಹತ್ರ ಹೋದಾಗ sarpadosh ಇದೆ, ಯಾಕೆ ಸಂತತಿಯಾಗಿಲ್ಲ, ಸಂತತಿ ಆಗಿಲ್ಲ ಅಂತ ಕೂಡಲೇ ಹೋಗ್ತಾರೆ. ಸಾಮಾನ್ಯವಾಗಿ ಎರಡು ಎಲ್ಲರಲ್ಲಿ ಕಾಣುವಂಥದ್ದು, ಒಂದು sarpadosh ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಪಿತೃಗಳ ಬಾಧೆ ಇದೆ, ಪಿತೃದೋಷ ಇದೆ ಅಂತ ಹೇಳ್ತಾರೆ. ಅದರಲ್ಲೂ ಪ್ರಧಾನವಾಗಿರುವಂಥದ್ದು ಈ sarpadosh, ಅದನ್ನ ಹೇಳ್ತಾರೆ. ಆ sarpadosh ಪರಿಹಾರಕ್ಕೋಸ್ಕರವಾಗಿ ಅದರಲ್ಲೂ ತಿಳಿದು ತಿಳಿಯದೆ, ಜ್ಞಾತ ಅಜ್ಞಾತ ಕೆಲವೊಂದ್ಸಾರಿ ಗೊತ್ತಿಲ್ಲದೆ ತಪ್ಪಾಗ್ಬಿಡತ್ತೆ, ಆ ರೀತಿಯಾಗಿರಬಹುದು. ಆಮೇಲೆ ಸರ್ಪಕ್ರೋಧ ಆ ಸರ್ಪದ ಕ್ರೋಧ ಏನಿದೆ ಅಲ್ಲ, ನಮ್ಗೆ ಗೊತ್ತಿಲ್ಲ, ಸಾಮಾನ್ಯವಾಗಿ ಎಲ್ಲ ಹೇಳ್ತಿರ್ತಾರೆ ಲೋಕದಲ್ಲಿ, ಆ ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ತಾರಲ್ಲ, ಹಾಗೆ ಆ ಸಾಮಾನ್ಯವಾಗಿ ಹೇಳುವಂಥದ್ದು. ಆ ಸರ್ಪದ ಕ್ರೋಧ ಏನಾದ್ರೂ ಇದ್ರೆ ಅದು ಪರಿಹಾರ ಆಗ್ಲಿ. ಜೊತೆಗೆ ಕುಷ್ಠಾದಿ ರೋಗಗಳು ಅಂತ ಏನಿದ್ದಾವಲ್ಲ ಅವೆಲ್ಲವೂ ವ್ಯಾಧಿಗಳು, ಆ ಪೀಡಾ ಪರಿಹಾರ ಆಗ್ಲಿ. ಜೊತೆಗೆ ಒಳ್ಳೆಯ ಲಕ್ಷಣ ಭರಿತವಾಗಿರುವಂತಹ ಆಯುಷ್ಯದಿಂದ ಕೂಡಿರುವಂತಹ ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಎಲ್ಲರೂ ಒಳ್ಳೆಯ ಐಶ್ವರ್ಯರಂತರಾಗಿರುವಂತಹವರು ಹುಟ್ಲಿ. ಎಷ್ಟೆಲ್ಲ ಇದೆ ನೋಡ್ರಿ, ಆಶ್ಲೇಷ ಬಲಿಯ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಆಯುಷ್ಮತ ಸ್ವರೂಪ ಪುತ್ರ ಪೌತ್ರಾದಿ ಮಹದೈಶ್ವರ್ಯ ಪ್ರಾಪ್ತ್ಯರ್ಥಂ, ಒಳ್ಳೆಯ ಐಶ್ವರ್ಯದಿಂದ ಕೂಡಿರುವಂತಹ ಮಕ್ಕಳು ಮೊಮ್ಮಕ್ಕಳು ನಮಗೆ ಹುಟ್ಲಿ. ಜೊತೆಗೆ ಸರ್ಪಾದಿ ಅಷ್ಟಕುಲ, ನಾನೀಗೇನ್ ಹೇಳಿದ್ನಲ್ಲ, ಆ ಅಷ್ಟಕುಲದಲ್ಲಿರುವಂತಹ ಯಾವುದೇ ದೋಷ ಆಗಿರಬಹುದು, ಯಾವ ನಾಗದೋಷ ಗೊತ್ತಿಲ್ಲ, 9 ಜನದ ಹೆಸರನ್ನ ಹೇಳಿದ್ದೇವೆ. ವಾಸುಕಿಯ ಪ್ರಧಾನತೆಯಲ್ಲಿ ಆ 8 ಜನ ಆ ಅಷ್ಟಕುಲ ದೋಷ ಏನಾದರೂ ಇದ್ರೆ ಅವೆಲ್ಲವೂ ಪರಿಹಾರ ಆಗಲಿ. ದೋಷ ಏನೇನು ಅಂತ ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾರೆ ಸಂಕಲ್ಪದಲ್ಲಿ. ಅಂದ್ರೆ ಆಶ್ಲೇಷ ಬಲಿ ಮಾಡ್ಲಿಕ್ಕೆ ಇವೆಲ್ಲ ಕಾರಣಗಳು. ಒಳ್ಳೆಯ ಪುಣ್ಯ ಪ್ರಾಪ್ತಿಯಾಗ್ಲಿ, ಜೊತೆಗೆ ನಮ್ಮ ಪೂರ್ವೀಕರಾಗಿರಬಹುದು ಅಥವಾ ನಾವಾಗಿರಬಹುದು, ನಮಗೆ ಗೊತ್ತಿಲ್ಲ ಹಿಂದಿನ ಜನ್ಮದಲ್ಲಿ ನಾವೇನ್ ಮಾಡಿದ್ದೀವಿ ಅಂತ, ಏನೇನು ಮಾಡಿರಬಹುದು ಅಂತ ಲಿಸ್ಟ್ ಹೇಳ್ತಾರೆ. ಮೊದಲನೇದಾಗಿ ಜ್ಞಾತ ಅಜ್ಞಾತ, ತಿಳಿದು ಅಥವಾ ತಿಳಿಯದೆ ಮಾಡಿರುವಂತಹ ಸರ್ಪವಧ, ಹಾವನ್ನ ಸಾಯಿಸೋದಾಗಿರಬಹುದು, ಸರ್ಪ ಹಿಂಸಾ, ಅದಕ್ಕೆ ಹಿಂಸೆ ಕೊಡೋದಾಗಿರಬಹುದು, ತದ್ದಂಡ ಭೇದನ, ಅದನ್ನ ನಾಶ ಮಾಡೋದಾಗಿರಬಹುದು, ಕೋಲ್ ಹಿಡ್ಕೊಂಡು ಹೊಡೆಯೋದು ಹೊಡೆಯೋದು ಹಿಂಸೆ ಕೊಡೋದು ಆ ಹಾವಿಗೆ ಗೊತ್ತಿಲ್ಲ. ತದ್ ವಲ್ಮೀಕ ಖನನ, ಹುತ್ತ, ವಲ್ಮೀಕ ಅಂದ್ರೆ ಹುತ್ತ, ಹುತ್ತವನ್ನ ನಾಶ ಮಾಡುವಂಥದ್ದು, ಖನನ ಅಗಿಯುವಂಥದ್ದು. ತದ್ಭೂಮಿ, ಸರ್ಪಗಳ ಭೂಮಿಯಾಗಿರುವಂತಹ ಯಾವುದೇ ಆಗಿರಬಹುದು. ಈಗ ಉದಾಹರಣೆಗೆ ಮನೆಯನ್ನ ಕಟ್ಟಬೇಕು ಅಂತ ಜಾಗ ತಗೊಂತಾರೆ, ನೀವು ನೋಡಿದಾಗ ಬರೀ ಜಾಗ ಇರ್ತದೆ, ನಿಮಗೇನ್ ಗೊತ್ತು ಅಲ್ಲಿ ಮುಂಚೆ ಒಳ್ಳೆಯ ಹಾವು ವಾಸ ಮಾಡುವಂತಹ ವಲ್ಮೀಕ ಇರಬಹುದು, ನಮ್ಗೆ ಗೊತ್ತಿಲ್ಲ, ಬರೀ ಜಾಗ ಇರ್ತದೆ, ನಾವು ತಗೊಂಡ್ಬಿಡ್ತೀವಿ. ಅದಕ್ಕೆ ಆ ದೋಷ ಏನಾದ್ರೂ ಇದ್ರೆ, ದಾರು ಭೇದನ, ಒಳ್ಳೆಯ ಮರಗಳನ್ನ ಕಡಿದು ಒಳ್ಳೆ ಫಲಪುಷ್ಪ ಬರುವಂತಹ ಮರಗಳಿರಬಹುದು, ಆ ದೋಷ ಆಗಿರಬಹುದು, ಕತ್ತರಿಸುವಂತಹದ್ದಾಗಿರಬಹುದು. ಆಮೇಲೆ ಕ್ರಿಮಿ ಕೀಟ ಜಂತು ಹಿಂಸಾ, ಆ ಖನನ ಮಾಡುವಂತಹ ಸಂದರ್ಭದಲ್ಲಿ ವಲ್ಮೀಕವನ್ನ ಕ್ರಿಮಿ ಕೀಟಗಳಿಗೆ ಹಿಂಸಾ ಆಗಿರಬಹುದು. ಆಮೇಲೆ ಜನ್ಮ ಲಗ್ನದಲ್ಲಿ, ಜನ್ಮ ರಾಶಿಯಲ್ಲಿ, ಜನ್ಮ ನಕ್ಷತ್ರದಲ್ಲಿ, ಪಂಚಮ ಸ್ಥಾನದಲ್ಲಿ, ಐದನೇ ಭಾವದಲ್ಲಿ, ಇದು ಜ್ಯೋತಿಷ್ಯಕಾರರು ಸಾಮಾನ್ಯವಾಗಿ ಹೇಳುವಂಥದ್ದು, ಐದನೇ ಭಾವದಲ್ಲಿ ಕುಜ ಮತ್ತು ರಾಹು ಕೇತುಗಳು ಇದ್ರೆ, ಕ್ರೂರ ದೃಷ್ಟಿ ಹೊಂದಿದ್ರೆ ಅದನ್ನೆಲ್ಲ ಹೇಳ್ತಾರೆ. ಆಮೇಲೆ ಇದ್ರ ಜೊತೆಗೆ ಇಷ್ಟೆಲ್ಲಾ ದೋಷಗಳಿದ್ರೆ ಇನ್ನು ಮುಂದೆ ಹೇಳ್ತಾರೆ, ಕಾಕಾವಂದ್ಯ, ಕಾಗೆಗಳನ್ನ ಸಂಹಾರ ಮಾಡಿದ್ದಾಗಿರಬಹುದು. ಆಮೇಲೆ ಮೃತ ಪ್ರಜಾವಂದ್ಯ, ಮುಹುರ್ಮೃತ ಪ್ರಜಾಪಿ ಅಂದ್ರೆ ಕೂಸು ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು, ಇಂಥವ್ರು ಎಷ್ಟೋ ಜನ ನಾವು ನೋಡಿದ್ದೇವೆ. ಮಗು ಹುಟ್ಟಿಲ್ಲ ಅನ್ನೋ ದುಃಖ ಬೇರೆ, ಎರಡನೇದಾಗಿ ಹುಟ್ಟಿದ ಮೇಲೆ ಮತ್ತೆ ಮತ್ತೆ ಸಾಯೋದು ಮತ್ತೆ ಹುಟ್ಟೋದು, ಇಂಥ ದೋಷ ಏನಾದ್ರೂ ಇದ್ರೆ. ಆಮೇಲೆ ವ್ಯಾಘ್ರವಂಧ್ಯ, ಹುಲಿಯನ್ನ ಕೊಂದಿರೋದಾಗಿರಬಹುದು, ಅಥವಾ ಪುಷ್ಪ ಒಳ್ಳೆಯ ಹಣ್ಣು ಹೂ ಬಿಡುವಂತಹ ಮರಗಳನ್ನ ಕತ್ತರಿಸೋದಾಗಿರಬಹುದು. ನಾನಾ ಪ್ರಭೇದ ವಂದ್ಯ, ಒಂದೇ ಮಾತು ಹೇಳ್ಬಿಟ್ರು. ಈ ರೀತಿಯಾಗಿ ನಾನಾ ವಿಧವಾದ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಕ್ಷಯ ಅಪಸ್ಮಾರ ಕುಷ್ಠಾದಿ ರೋಗ ಪರಿಹಾರಾರ್ಥ ಕ್ಷಯ ಬಂದಿರಬಹುದು. ಕ್ಷಯ ಬರ್ಲಿಕ್ಕೆ ಕಾರಣ ಏನು? ಬ್ರಹ್ಮ ಅಂದ್ರೆ ಬ್ರಾಹ್ಮಣರನ್ನ ಹಿಂಸೆ ಮಾಡಿದ್ರೆ, ಬ್ರಹ್ಮಹತ್ಯಾ ದೋಷಗಳನ್ನ ಮಾಡಿದ್ರೆ ಕ್ಷಯರೋಗ ಬರುತ್ತೆ. ಕೆಟ್ಟ ಕೆಲಸ ಮಾಡಿದ್ರೆ ದೋಷ ಬಂದು ಬರೋದು ಖಂಡಿತವಾಗಿ ಬರುತ್ತೆ. ಬ್ರಾಹ್ಮಣರನ್ನ ಅಷ್ಟೇ ಅಲ್ಲ, ಯಾರಿಗೆ ಹಿಂಸೆ ಕೊಟ್ಟರೂ ರೋಗಾದಿಗಳು ಬರ್ತದೆ. ಯಾರಿಗೂ ಹಿಂಸೆ ಮಾಡಬಾರದು, ಅದನ್ನ ಶಾಸ್ತ್ರ ಹೇಳ್ತದೆ. ಕ್ಷಯ, ಅಪಸ್ಮಾರ, ಆಮೇಲೆ ಕುಷ್ಠಾದಿ ರೋಗಗಳ ಪರಿಹಾರಾರ್ಥಕವಾಗಿ, ಜೊತೆಗೆ ಬಾಲ್ಯದಲ್ಲಿ ನಿಷ್ಠೂರವಾದ ಭಾಷಣ. ಕೆಲವರಿಗಿರೋ ಸ್ವಭಾವ, ಬಾಯಿ ತೆಗೆದ್ರೆ ಕೆಟ್ಟ ಮಾತಾಡ್ತಾರೆ, ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡ್ತಾರೆ, ಚುಚ್ಚಿ ಮಾತಾಡ್ತಾರೆ, ಅದು ಒಂದು ದೋಷ ಅಂತಾರೆ. ಆಮೇಲೆ ಬೇರೆಯವರು ಮುಚ್ಚಿಟ್ಟಿರುವಂತಹ ನಿಧಿಯನ್ನ ಅವರನ್ನ ಕೇಳದೆ, ಅವರ ಒಪ್ಪಿಗೆಯನ್ನ ಪಡೆಯದೆ ತೆಗೆದುಕೊಂಡಿದ್ದಾಗಿರಬಹುದು. ನಿಕ್ಷೇಪ ದ್ರವ್ಯ ಹರಣ, ಕಳತನ ಅಂತಾರದಕ್ಕೆ, ಆ ದೋಷ ಆಗಿರಬಹುದು. ಆಮೇಲೆ ಊರಿಗೆ ಹೋಗ್ತಿರ್ತಾರೆ, ಏನೋ ಪಾಪ ನಮ್ಮವರು ಅಂತ ಹೇಳಿ ತಮ್ಮಲ್ಲಿರುವಂತಹ ಬೆಳ್ಳಿ ಬಂಗಾರವನ್ನು ನಿಮ್ಮ ಮನೇಲಿ ಇಟ್ಟುಕೊಂಡಿರ್ರಿ, ನಾ ಊರಿಂದ ಬಂದ ಮೇಲೆ ನಾನು ಇಸ್ಕೊಂತೀನಿ ಅಂತ ಹೇಳಿರ್ತಾರೆ, ವಿಶ್ವಾಸ ಮಾಡಿರ್ತಾರೆ, ನಂಬಿಕೆ ಇಟ್ಟಿರ್ತಾರೆ ನಿಮ್ಮ ಮೇಲೆ. ಆ ವಿಶ್ವಾಸವನ್ನ ಕಳೆಯುವಂಥದ್ದು, ವಿಶ್ವಾಸ ಹರಣ ಮಾಡುವಂಥದ್ದು. ಆಮೇಲೆ ಶಾಖಾದಿಗಳನ್ನ ಚಾತುರ್ಮಾಸ್ಯ ಕಾಲದಲ್ಲಿ ಮೊದಲನೇ ತಿಂಗಳಲ್ಲಿ ಶಾಖವನ್ನು ತಿನ್ನೋ ಹಾಗಿಲ್ಲ, ಶಾಖವ್ರತ ಅಂತ ಕರೀತಾರೆ, ಅದನ್ನ ತಿನ್ನುವಂಥದ್ದು ಭಕ್ಷಣ. ಅಸೂಯಾತ್ ಪಂಕ್ತಿ ಭೇದಕರಣ, ಊಟ ಕೂತಿರ್ತಾರೆ, ಊಟ ಕೂತಂತ ಸಂದರ್ಭದಲ್ಲಿ ತನಗ ಬೇಕಾದವರಿಗೆ ಬಹಳಷ್ಟು ಬಡಿಸೋದು, ತನಗ ಬ್ಯಾಡ ಯಾರೋ ಬೇರೆ ಬಂದಿದ್ದಾರೆ ಅಥವಾ ಶತ್ರುಗಳು ಬಂದಿದ್ದಾರೆ, ತನಗಾಗದೇ ಇದ್ದವ್ರು ಬಂದಿದ್ದಾರೆ ಅಂತ ಹೇಳಿ ಪಂಕ್ತಿ ಭೇದವನ್ನು ಮಾಡೋದು, ಅವರಿಗೆ ಬಹಳ ಹಾಕೋದು, ನನಗೆ ಬೇಕಾದವರಿಗೆ, ಇವರು ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿ ಸ್ವಲ್ಪ ಹಾಕ್ಬಿಡುವಂಥದ್ದು ಅಥವಾ ಅಸೂಯೆಯನ್ನ ಪಡುವಂಥದ್ದು. ಆಮೇಲೆ ದಾನ ಕೊಡುವಂತಹ ಸಂದರ್ಭದಲ್ಲಿ ವ್ರತ ಶುಷ್ಕ ಅನ್ನ ದಾನ ವಿಧಿ, ಯಾವ್ದನ್ನ ಕೊಡಬೇಡ್ರಿ ಅಂತ ಹೇಳ್ಯಾರ ದಾನವನ್ನ, ಅದನ್ನ ಕೊಡೋದು, ಮುದ್ದಾಮ್ ಕೊಡೋದು. ಏ ಇರ್ಲಿ ಬಿಡ್ರಿ ಏನಾಗಲ್ಲ ನಡೀತದೆ, ದಾನ ಕೊಟ್ರೆ ಏನಾಗ್ತದೆ, ಹರಿದಿದ್ದು ಮುರಿದಿದ್ದು ಹಾಳಾಗೋಗಿದ್ದು ಅಟ್ಟದ ಮೇಲೆ ಇಟ್ಟಿರುವಂಥದ್ದು, ಇವರಿಗೆ ಉಪಯೋಗಕ್ಕೆ ಬರದೇ ಇರುವಂಥದ್ದು ದಾನ ಕೊಡೋದಾಗಿರಬಹುದು. ಆಮೇಲೆ ನಿಷಿದ್ಧವಾದ ಪದಾರ್ಥಗಳನ್ನ ತಿನ್ನೋದು, ನಿಷಿದ್ಧವಾದ ಪದಾರ್ಥದ ಆಹಾರವನ್ನ ಸ್ವೀಕಾರ ಮಾಡೋದು, ದಾನ ಕೊಡುವಂಥದ್ದು. ಆಮೇಲೆ ಪರ್ಯುಷಿತ ಅನ್ನ ಅಂದ್ರೆ ಹಳತಾಗಿರುವಂತಹ ಅನ್ನವನ್ನ 3 ತಾಸು 4 ತಾಸು ಆಯ್ತು ಅಂದ್ರೆ ಅದು ಪರಿಶಿತವಾಗಿರುವಂಥದ್ದು, ಫಲಸಾಗಿರುವಂಥದ್ದು, ದುಷ್ಟವಾಗಿರುವಂಥದ್ದು, ದೇವರ ನೈವೇದ್ಯವನ್ನ ಮಾಡದೇ ಇರುವಂಥದ್ದು. ಆಮೇಲೆ ಶಿವದ್ರೋಹ, ರುದ್ರದೇವರನ್ನ ಪೂಜಾ ಮಾಡದೇ ಇರುವಂಥದ್ದು, ಭಕ್ತಿಯಿಂದ ಆರಾಧನೆ ಮಾಡದೇ ಇರುವಂಥದ್ದು. ವಿಷ್ಣುದ್ರೋಹ, ಭಗವಂತನ ಆರಾಧನೆಯನ್ನ ಮಾಡದೇ ಇರುವಂಥದ್ದು. ಬ್ರಹ್ಮದ್ರೋಹ, ಬ್ರಹ್ಮದೇವರ ಉಪಾಸನೆ ಅಂದ್ರೆ ವಾಯುದೇವರ ಉಪಾಸನೆ ಮಾಡದೇ ಇರುವಂಥದ್ದು. ಬ್ರಾಹ್ಮಣರಿಗೆ ಅವಮಾನವನ್ನು ಮಾಡುವಂಥದ್ದು. ಗುರುದ್ರೋಹ, ಗುರುಗಳಿಗೆ ಹೇಗೆ ಬೇಕಾಗಿ ಮಾತಾಡುವಂಥದ್ದು, ಏಕವಚನದಲ್ಲಿ ಮಾತಾಡುವಂಥದ್ದು. ಆಮೇಲೆ ಪಕ್ಷಿಗಳ ದ್ರೋಹ, ಪಕ್ಷಿಗಳಿಗೆ ಹಿಂಸೆ ಮಾಡುವಂಥದ್ದು. ಸ್ವರ್ಣವನ್ನ ಹರಣ ಮಾಡುವಂಥದ್ದು, ಬಂಗಾರವನ್ನ ಕದಿಯುವಂಥದ್ದು. ಆಮೇಲೆ ಸುವಾಸಿನಿ ಸ್ತ್ರೀಯರು ಅಂತೇನಿದ್ದಾರಲ್ಲ, ಸೌಭಾಗ್ಯವತಿಯರು, ಅವರಿಗೆ ಹಿಂಸೆಯನ್ನ ಕೊಡುವಂಥದ್ದು. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ. ಆಶ್ಲೇಷ ಬಲಿ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಷ್ಟೆಲ್ಲ ದೋಷ ಇದೆ, ಇನ್ನೂ ಮುಗಿದಿಲ್ಲ, ಇನ್ನೂ ಇದೆ ದೋಷ. ಆಮೇಲೆ ನೀವು ಯಾವ ಊರಿನಲ್ಲಿ ಇರ್ತೀರೋ ಆ ಊರಿಗೆ ಗ್ರಾಮ ದೇವತೆ ಅಂತ ಇರ್ತಾರೆ. ಅದು ದುರ್ಗಾದೇವಿ ಇರ್ಬೋದು ಸಾಮಾನ್ಯವಾಗಿ. ಆ ಗ್ರಾಮ ದೇವತೆಯನ್ನ ಆಮೇಲೆ ನಿಮ್ಮ ಮನೆಗೆ ಕುಲದೇವತಾ ಅಂತ ಇರ್ತಾರೆ.
ಮನೆ ದೇವರು ಅಂತ ಇರ್ತಾರೆ, ಅವರನ್ನ ಪೂಜಾ ಮಾಡದೇ ಇರುವಂಥದ್ದು. ಕುಲದೇವತಾ ಆರಾಧನೆ ಎಷ್ಟೋ ಜನರ ಮನೆಯಲ್ಲೇ ಇಲ್ಲೇ ಇಲ್ಲ, ಬಿಟ್ಟೇ ಬಿಟ್ಟಿದ್ದಾರೆ. ಕೇಳಿದ್ರೆ ಇಲ್ರಿ ನಮ್ಗೆ ಯಾವ ದೇವರು ಅಂತ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಆ ದೋಷ ಆಗಿರಬಹುದು. ಅಥವಾ ಇನ್ನು ಮುಂದೆ ಹೇಳ್ತಾರೆ, ಪುಷ್ಪವನ್ನ ಬಿಡುವಂತಹ, ಫಲವನ್ನ ಬಿಡುವಂತಹ ಬಳ್ಳಿಗಳು, ಲತಾಭಂಗ, ಒಳ್ಳೆ ಬಳ್ಳಿಗಳು ಹಬ್ಬಿರ್ತಾವೆ, ಆ ಬಳ್ಳಿಗಳನ್ನ ಕತ್ತರಿಸಿ ಹಾಕುವಂಥದ್ದು. ಅಶ್ವತ್ಥ ವೃಕ್ಷ ಛೇದನಾದಿ ಸ್ಥಾವರ ಜಂಗಮ ಹಿಂಸಾದಿ, ಒಳ್ಳೆ ಅಶ್ವತ್ಥ ವೃಕ್ಷ, ಆ ಭಗವಂತನ ಸನ್ನಿಧಾನೋಪೇತವಾಗಿರುವಂಥದ್ದು ಆ ಅಶ್ವತ್ಥ ವೃಕ್ಷ. ಮೂರು ಜನ ದೇವತೆಗಳಿದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ. ಅಂತಹ ಮರವನ್ನ ಕತ್ತರಿಸಿ ಹಾಕುವಂಥದ್ದು, ಹಿಂಸೆಯನ್ನ ಕೊಡುವಂಥದ್ದು. ಆಮೇಲೆ ಲಗ್ನದಿಂದ ಅಥವಾ ಚಂದ್ರನಿಂದ ಪಂಚಮ ಭಾವದಲ್ಲಿ ಏನಾದ್ರೂ ರಾಹು ಇದ್ರೆ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಆಮೇಲೆ ಸರ್ಪದ ಬಿಲವನ್ನ ತಾಡನ ಮಾಡುವಂಥದ್ದು, ಹಿಂಸೆ ಕೊಡುವಂಥದ್ದು, ಆಮೇಲೆ ಅದನ್ನ ಮುರಿದು ಹಾಕುವಂಥದ್ದು, ಇವೆಲ್ಲವೂ ದೋಷನೇ. ಇವನ್ನೆಲ್ಲ ಮಾಡಬಾರ್ದು ಅಂತಾರೆ. ಹಿಂಜನ್ಮದಲ್ಲಿ ಯಾರ ಯಾವಾಗ ಮಾಡಿದ್ದಾರೋ ಯಾರಿಗ್ ಗೊತ್ತು, ಅದರ ದೋಷ ಇವತ್ತು ಈ ವರ್ಷ ಬರ್ತದೆ. ಈ ಜನ್ಮದಲ್ಲೇ ಮಾಡಿ ತೋರಿಸ್ತಾನೆ ಭಗವಂತ. ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸ ಮಾಡಬಾರದು, ಅದರ ಎಚ್ಚರ ನಮಗಿರಬೇಕು. ಆಮೇಲೆ ಭ್ರೂಣ ಹತ್ಯ ಎಲ್ಲರಿಗೂ ಗೊತ್ತಿರುವಂಥದ್ದೇ, ನಾನು ಬಹಳ ವಿಶ್ಲೇಷಣೆ ಮಾಡೋದಿಲ್ಲ. ಭ್ರೂಣ ಹತ್ಯ ಮಾಡಿದ್ದಾಗಿರಬಹುದು. ಗರ್ಭಿಣಿ ಸ್ತ್ರೀಯರಿಗೆ ಗರ ಅಂದ್ರೆ ವಿಷ ಪ್ರದಾನ ಮಾಡಿದ್ದಾಗಿರಬಹುದು. ಮನುಷ್ಯನ ಸ್ವಾರ್ಥ ಬುದ್ಧಿಗೆ ಎಷ್ಟು ನೀಚ ಕೆಲಸ ಮಾಡ್ಲಿಕ್ಕೂ ಹೇಸೋದಿಲ್ಲ. ದುಡ್ಡು ಬರ್ತದೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ಎಚ್ಚರ ಎಚ್ಚರ. ವಿಷವ ಪ್ರದಾನ ಮಾಡಿದ್ದೇ ಆದರೆ, ಆಮೇಲೆ ತನ್ನ ಪತ್ನಿಯನ್ನ ಹಿಂಸೆ ಮಾಡಿದ್ದಾಗಿದ್ರೆ, ಆಮೇಲೆ ಅನ್ನಕ್ಕೆ ವಿರುದ್ಧವಾಗಿ ಮಾತಾಡಿದ್ರೆ, ಊಟಕ್ಕೆ ಹಾಕಿರ್ತಾರೆ, ಅದರಲ್ಲಿ ಅನ್ನಂನ ನಿಂದ್ಯಾ ತದ್ವ್ರತಂ ಅಂತ ವೇದ ಹೇಳ್ತದೆ. ಅನ್ನವದ್ದ ದೋಷವನ್ನು ಹೇಳುವ ಬಾರದು. ದೇವರಿದ್ದಾಗ ಅನ್ನ, ಆ ಅನ್ನಕ್ಕೆ ಗೌರವವನ್ನ ಕೊಡ್ಲಿಲ್ಲ ಅಂದ್ರೆ, ಅದರಲ್ಲೂ ಗರ್ಭಿಣಿ ಸ್ತ್ರೀಣ ಮನಸ್ತಾಪ ಅಂದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಮನಸ್ಸು ನೋಯೋ ಹಾಗೆ ಬೈಯೋದು, ಅವರಿಗೆ ಹಿಂಸೆ ಕೊಡೋದು, ಮಾತಿನಿಂದ ಚುಚ್ಚಿ ಮಾತಾಡುವಂಥದ್ದು, ಆಮೇಲೆ ಮಾತಾಡೋ ಭಾಷೆಯಲ್ಲಿ ಮೃದು ಇಲ್ಲದೆ ಇರುವಂಥದ್ದು, ಅಂದ್ರೆ ಒತ್ತಾಯಪೂರ್ವಕವಾಗಿ ಹಿಂಸೆಯಿಂದ ಮಾತಾಡುವಂಥದ್ದು. ಆಮೇಲೆ ಮಾಡೋ ಸಂದರ್ಭದಲ್ಲಿ, ಯಾವುದೇ ಮಾತಾಡೋ ಸಂದರ್ಭದಲ್ಲಿ ಮೃದುವಾಗಿ ಮಾತಾಡಬೇಕು, ಮೆದುವಾಗಿ ಮಾತಾಡಬೇಕು, ಹಿತವಾಗಿ ಮಾತಾಡಬೇಕು, ಅದನ್ನ ಮಾತಾಡದೇ ಇರುವಂಥದ್ದು. ಆಮೇಲೆ ಇನ್ನು ಹೇಳ್ತಾರೆ, ಮಾಡೋ ಕೆಲಸದಲ್ಲಿ ಯಾವುದೇ ಕೆಲಸ ಆಗಿರಬಹುದು, ಅದರಲ್ಲಿ ಇರುವಂತಹ ದೋಷಗಳಾಗಿರಬಹುದು, ಯಾವ ದೋಷ ಇಲ್ಲದೆ ಕೆಲಸವನ್ನ ಮಾಡಬೇಕು, ದೋಷ ಬಿಟ್ಟಿರಬಹುದು. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ರಕ್ಷೋ ಭೂತ ಪ್ರೇತ ಪಿಶಾಚ ಪೀಡಾ. ಭೂತ ಪ್ರೇತಗಳ ಪೀಡೆ ಆಗಿರಬಹುದು, ನಮಗೆ ಗೊತ್ತಿಲ್ಲ ಯಾವ ಜನ್ಮದಲ್ಲಿ ಏನಾಗಿತ್ತೋ, ಯಾರ ಕರ್ಮಗಳನ್ನ ಸಂಸ್ಕಾರವನ್ನ ಸರಿಯಾಗಿ ಮಾಡಿಲ್ಲೋ, ಬಿಟ್ಟಿದ್ದಾರೋ. ಈ ಜನ್ಮದಲ್ಲೇ ಬಿಟ್ಟಿರೋರು ಕೆಲವರಿದ್ದಾರೆ. ತಂದೆ ತಾಯಿ ಶ್ರಾದ್ದ ಕರ್ಮ ಇಲ್ಲೇ ಇಲ್ಲ, ಯಾಕಪ್ಪ ಶ್ರಾದ್ದ ಮಾಡಿಲ್ಲ ಅಂತ ಕೇಳಿದ್ರೆ ಒಬ್ಬರನ್ನ, ಇಲ್ರಿ ನಾವ್ ಇನ್ನೂ ಹಿಡಿದಿಲ್ಲ ಅಂದ್ರೆ ವರಮಹಾಲಕ್ಷ್ಮಿ ಸತ್ಯನಾರಾಯಣ ಪೂಜೆ ಇದ್ದ ಹಾಗೆ ಅಂತ ತಿಳ್ಕೊಂಡ್ಬಿಟ್ಟಾರೆ. ಆ ರೀತಿ ಏನಾದ್ರೂ ದೋಷಗಳಿದ್ರೆ ನೋಡ್ರಿ, ಇಷ್ಟೆಲ್ಲಾ ದೋಷಗಳನ್ನ ಹೇಳಿದ್ರು. ಕೊನೆಗೆ ಒಂದು ಮಾತು ಹೇಳ್ತದೆ ಸಂಕಲ್ಪ, ಉತ್ತಮವಾಗಿರುವಂತಹ ಪುತ್ರ ಪೌತ್ರಾದಿಗಳಿಂದ ಕೂಡಿರುವಂತಹ ಸಂತತಿ ಸಂಪದ ಅಭಿವೃದ್ಧ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ಸಕಲೈಶ್ವರ್ಯ ಸಿದ್ಧ್ಯರ್ಥಂ ಆಶ್ಲೇಷ ನಕ್ಷತ್ರ. ಇದನ್ನು ಯಾವಾಗ ಮಾಡಬೇಕು? ಷಷ್ಠಿ ದಿವಸ ಮಾಡ್ತಾರೆ ಸಾಮಾನ್ಯ. ಆಶ್ಲೇಷ ನಕ್ಷತ್ರ ಇದ್ರೆ ಭಾರಿ ವಿಶೇಷ ಅಂತ ಹೇಳ್ತಾರೆ. ಆಶ್ಲೇಷ ನಕ್ಷತ್ರದ ದಿವಸ ಸರ್ಪ ದೋಷ, ಆ ಏನು ದೋಷ ಇದೆ ಅಲ್ಲ, ಅದರ ಪರಿಹಾರಾರ್ಥಕವಾಗಿ ಸಂಕರ್ಷಣ ಮೂರ್ತಿ ಆ ಭಗವಂತ ಅಲ್ಲಿ ಕೂತು ಅನುಗ್ರಹ ಮಾಡ್ತಾನೆ. ಸಂಕರ್ಷಣ ಮೂರ್ತಿ ಪ್ರೇರಣೆಯ ಪ್ರೀತ್ಯರ್ಥಂ ಅಂತ ಹೇಳಿ ಆ ಆಶ್ಲೇಷ ಬಲಿಯನ್ನ ಮಾಡುವಂಥದ್ದನ್ನು ನಾವು ಕಾಣ್ತೀವಿ. ಹಾಗಾದ್ರೆ ಆಶ್ಲೇಷ ಬಲಿಯನ್ನ ಮಾಡೋದ್ರ ಜೊತೆಗೆ ಪ್ರಾರ್ಥನೆಯನ್ನ ಮಾಡಬೇಕಲ್ಲ, ಏನ್ ಪ್ರಾರ್ಥನೆ ಮಾಡಬೇಕು ಆ ದೇವರಲ್ಲಿ ಅಂತ ಕೇಳಿದ್ರೆ, ನಾಗಾಶ್ಚ ನಾಗಪತ್ನ್ಯಾಶ್ಚ ನಾಗಕನ್ಯಾಸ್ತಥೈವ ಚ ನಾಗಪುತ್ರಾಶ್ಚ ಪೌತ್ರಾಶ್ಚ ಸಮಾಯಾಂತು ಯಥಾಕ್ರಮಂ. ಕೇಳಬೇಕಂತ ನಾಗರಾಜನಲ್ಲಿ ಏನಾದ್ರೂ ದೋಷ ಇದ್ರೆ ಪರಿಹಾರ ಮಾಡು. ಈ ಶ್ಲೋಕವನ್ನ ನಿತ್ಯದಲ್ಲಿ ಹೇಳಬೇಕು. ವಂದೇಹಂ ಶೇಷರೂಪಂ ತಂ ವಂದೇಹಂ ಚಿನ್ಮಯಾಕೃತಿಂ ವಂದೇಹಂ ದೇವದೇವೇಶಂ ವಂದೇಹಂ ಸದ್ಗುಣಾಕರಂ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಏನಾದ್ರೂ ದೋಷಗಳಿದ್ರೆ, ಸರ್ಪದ ದೋಷ ಏನಾದ್ರೂ ಇದ್ರೆ ಅವೆಲ್ಲವೂ ಪರಿಹಾರ ಆಗಿ ಹೋಗ್ತಾವೆ. ಅದರಲ್ಲೂ ಈ ಶ್ಲೋಕ ಅಂತೂ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ನರ್ಮದಾಯೈ ನಮಃ ಪ್ರಾತರ್ ನರ್ಮದಾಯೈ ನಮೋ ನಿಶಿ ನಮೋಸ್ತು ನರ್ಮದೇ ತುಭ್ಯಂ ತ್ರಾಹಿ ಮಾಂ ವಿಷಸರ್ಪತಃ. ಈ ಪ್ರಾರ್ಥನೆಯನ್ನ ನಿತ್ಯದಲ್ಲಿ ಮಾಡಬೇಕು. ಶಾಸ್ತ್ರದಲ್ಲಂತೂ ಬಹಳಷ್ಟು ಹೇಳ್ತಾರೆ ಶ್ಲೋಕಗಳನ್ನ. ಶ್ಲೋಕದಲ್ಲಿ ಹೇಳ್ತಾರೆ, ಬ್ರಹ್ಮಲೋಕೇ ಚ ಯೇ ಸರ್ಪ ಶೇಷನಾಗ ಪುರೋಗಮಾಹ ನಮೋಸ್ತೇಸ್ತು ತೇಭ್ಯಃ ಸುಪ್ರೀತಾಃ ಪ್ರಸನ್ನ ಸಂತು ಮೇ ಸದಾ. ಬ್ರಹ್ಮಲೋಕದಲ್ಲಿ, ವಿಷ್ಣುಲೋಕದಲ್ಲಿ, ರುದ್ರಲೋಕದಲ್ಲಿ, ಖಾಂಡವ ತಥಾ ದಾಹೆ ಅಲ್ಲಿ ರಕ್ಷಣೆ ಆಗಿರುವಂಥದ್ದು, ಸರ್ಪ ಸತ್ರದಲ್ಲಿ ಸರ್ಪಸತ್ರವನ್ನು ಮಾಡಿದ್ದ ಪರೀಕ್ಷಿತ್ ಮಹಾರಾಜನ ಕಥೆಯನ್ನು ನಾವು ಕೇಳ್ತೀವಿ. ಆಸ್ತೀಕನ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಶ್ಲೋಕದಲ್ಲಿ ಮಹಾಭಾರತ ನಮಗೆ ಹೇಳುತ್ತೆ, ಜನಮೇಜಯಸ್ಯ ಯಜ್ಞಾಂತ ಆಸ್ತೀಕ ವಚನಂ ಶೃಣು, ಆಸ್ತೀಕ ವಚನಂ ಶ್ರುತ್ವಾ ಯಸ್ಸರ್ಪೋ ನ ನಿವರ್ತತೆ ಶತದಾ ಭಿದ್ಯತೆ ಮೂರ್ಧಾ ಗಿರಿವ್ರಜ್ರ ಹತೋ ಯಥಾ. ಆಸ್ತೀಕ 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 ಅಂತ ಯಾರು ಸ್ಮರಣೆ ಮಾಡ್ತಾರೋ ಅವರ ಸರಿಗೆ ಸರ್ಪಭಯ ಅನ್ನೋದಿರೋದಿಲ್ಲ. ಅದನ್ನು ಹೇಳ್ತಾರೆ, ಆಸ್ತೀಕಂ ಚಾರ್ತಿ ಮರ್ತಂ ಚ ಸುನೀತಿಂ ಚಾಪಿ ಯಸ್ಮರೇ ದಿವಾ ವಾ ಯದಿ ವಾ ರಾತ್ರೋ ನಾಸ್ತಿ ಸರ್ಪ ಭಯಂ ಕ್ವಚಿತ್. ಇರ್ಲಿ, ಇಷ್ಟೆಲ್ಲಾ ವಿಷಯವನ್ನ ನಾವು ತಿಳ್ಕೊಂಡಿದ್ದೀವಿ. ಎರಡು ವಿಷಯವನ್ನ, ಆಶ್ಲೇಷ ಬಲಿಯನ್ನ ಮಾಡ್ಲಿಕ್ಕೆ ಇಷ್ಟೆಲ್ಲ ದೋಷಗಳು ಯಾವುದೇ ಇರಬಹುದು ಗೊತ್ತಿಲ್ಲ, ಆ ಎಲ್ಲ ದೋಷಗಳು ಪರಿಹಾರ ಆಗ್ಲಿ, ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಲಿ, ಒಳ್ಳೆಯ ಸಂತತಿಯನ್ನ ಭಗವಂತ ಅನುಗ್ರಹ ಮಾಡಿಕೊಡಲಿ.